ಬಡವರಿಗೂ ಇನ್ನಿತರರಿಗೂ ಎಲ್ಲರಿಗೂ ಒಂದು ಅಭಯ ಕೇಂದ್ರವಾಗಿರಬೇಕು ಸೈದಾನಿ ಅಮ್ಮನ ಮಜಾರ್.
ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮತ್ತು ಸಹೋದರತೆಯನ್ನು ಸಾರುವ ಹಜ್ರತ್ ಸೈದಾನಿ ಭೀಮಾ ದರ್ಗದಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಿಂದ ನೆರವೇರಿತು.
ಅಲ್ಲಾಹುವೇ, ಈ ವಲಿಯ ಕರಾಮತಿನಿಂದ ನಮ್ಮೆಲ್ಲರ ಕಷ್ಟಗಳಿಗೆ ನೀನು ಪರಿಹಾರವನ್ನು ಕೊಟ್ಟು ಅನುಗ್ರಹಿಸಬೇಕು ಅಲ್ಲಾಹ್.
ನಂಜನಗೂಡಿನ ಹುಲ್ಲಹಳ್ಳಿ ಸಮೀಪ ಬೆಳಲೆ ಗೇಟ್ ಬಳಿ ಇರುವ ವಿಶೇಷ ಮತ್ತು ವಿಭಿನ್ನ ದರ್ಗದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಸಹಸ್ರಾರು ಮಂದಿ ಸಾಕ್ಷಿಯಾದರು.
ಗುಪ್ತಾಂಗದ ವಿಷಯವನ್ನು ಕೂಡ
ದರ್ಗದ ಗಂಧದ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಠಾಧೀಶರು, ಚರ್ಚ್ ಫಾದರ್, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಎಲ್ಲ ವರ್ಗದ ಜನರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು.
ಹೇರಲು ಅಸಾಧ್ಯವಾದಂತಹ ರೂಪದಲ್ಲಿ ಕಷ್ಟಗಳು ಹೇಳಿದವು. ಮೂತ್ರ ಮಾಡಿದ ನಂತರ ಬಿಂದು ಬಿಂದುವಾಗಿ ಮೂತ್ರ ಹೋಗುವ ಪರಿಸ್ಥಿತಿ. ಮೂತ್ರ ಮಾಡಿ ನಾನು ಶುಚಿತ್ವಗೊಳಿಸಿದ ನಂತರವೂ ಕೂಡ ಗುರುಗಳೇ ನಾನು ನಡೆದುಕೊಂಡು ಹೋಗುವಾಗ ಒಂದೊಂದು ಒಂದೊಂದು ದ್ರವಗಳು ಬಂದಂತೆ ನನ್ನ ಮೂತ್ರದಲ್ಲಿ ಬರ್ತಾ ಇದೆ ಅಂತ ಕಂಪ್ಲೇಂಟ್ ಹೇಳಿದರು.
ದರ್ಗದ ಗುರುಗಳಾದ ಶಂಸುದ್ದೀನ್ ಸೂರಿ ಖಾಜೂರ್ ನೇತೃತ್ವದಲ್ಲಿ ಹುಲ್ಲಹಳ್ಳಿಯ ಶ್ರೀ ಶಾಂತ ಮಲ್ಲಿಕಾರ್ಜುನ ಕ್ಷೇತ್ರ ವಿರಕ್ತ ಮಠದ ಮಠಾಧ್ಯಕ್ಷರಾದ ಶ್ರೀ ಇಮ್ಮಡಿ ಚನ್ನ ಮಲ್ಲಿ ದೇಶಿಕೇಂದ್ರ ಸ್ವಾಮಿಗಳು ಹಾಗೂ ನಂಜನಗೂಡಿನ ಚರ್ಚ್ ಫಾದರ್ಗಳಾದ ಎಂ ಮುತ್ತಪ್ಪ ಮತ್ತು ಎಂ ಅನಂತಪ್ಪ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಗಂಧದ ಮಹೋತ್ಸವದ ಕಾರ್ಯಕ್ರಮ ನಡೆಯಿತು.
ಊರು ತಲುಪ್ತಾರೆ. ತಲುಪಬೇಕಾದ್ರೆ ಶುಕ್ರವಾರ ಸಾಯಂಕಾಲ ಬರಲಿಲ್ಲ. ಶನಿವಾರ ಸಾಯಂಕಾಲ ಊರ ಹತ್ರ ಬಂದಾಗ ಜನಗಳೆಲ್ಲ ಮಠಕ್ಕೆ ಬರ್ತಾ ಇದ್ರು. ಸ್ವಾಮೀಜಿಗಳು ತೀರೋಗಿದ್ದಾರೆ, ಯಾರೋ ಯಾಕೆ ಹೋಗ್ತೀರಿ ಮಠಕ್ಕೆ ಇಷ್ಟು ಜನ ಇಲ್ಲ ಅಂತ ಕೇಳಿದಾಗ, ಗುರುಗಳು ನಿಮ್ಮ ಗುರುಗಳು ನಿಮ್ಮ ಗುರುಗಳು ಸತ್ತೋಗ್ಬಿಟ್ರು ಅಂತ
ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಬಡವರಿಗೂ ಇನ್ನಿತರರಿಗೂ ಎಲ್ಲರಿಗೂ ಒಂದು ಅಭಯ ಕೇಂದ್ರವಾಗಿರಬೇಕು ಸೈದಾನಿ ಬಿಬಿ ಅಮ್ಮನ ಮಜಾರ್. ಅಲ್ಲಾಹುವೇ, ಈ ವಲಿಯ ಕರಾಮತಿನಿಂದ ನಮ್ಮೆಲ್ಲರ ಕಷ್ಟಗಳಿಗೆ ನೀನು ಪರಿಹಾರವನ್ನು ಕೊಟ್ಟು ಅನುಗ್ರಹಿಸಬೇಕು ಅಲ್ಲಾಹ್. ನೊಂದುಕೊಂಡು ಬಂದು ಹೇರಿದಂತಹ ವ್ಯಕ್ತಿಗಳಲ್ಲಿ ಗುಪ್ತಾಂಗದ ವಿಷಯವನ್ನು ಕೂಡ ಹೇರಲು ಅಸಾಧ್ಯವಾದಂತಹ ರೂಪದಲ್ಲಿ ಕಷ್ಟಗಳು ಹೇಳಿದವು. ಮೂತ್ರ ಮಾಡಿದ ನಂತರ ಬಿಂದು ಬಿಂದುವಾಗಿ ಮೂತ್ರ ಹೋಗುವ ಪರಿಸ್ಥಿತಿ. ಮೂತ್ರ ಮಾಡಿ ನಾನು ಶುಚಿತ್ವಗೊಳಿಸಿದ ನಂತರವೂ ಕೂಡ ಗುರುಗಳೇ ನಾನು ನಡೆದುಕೊಂಡು ಹೋಗುವಾಗ ಒಂದೊಂದು ಒಂದೊಂದು ದ್ರವಗಳು ಬಂದಂತೆ ನನ್ನ ಮೂತ್ರದಲ್ಲಿ ಬರ್ತಾ ಇದೆ ಅಂತ ಕಂಪ್ಲೇಂಟ್ ಹೇಳಿದರು.
ಊರು ತಲುಪ್ತಾರೆ. ತಲುಪಬೇಕಾದ್ರೆ ಶುಕ್ರವಾರ ಸಾಯಂಕಾಲ ಬರಲಿಲ್ಲ. ಶನಿವಾರ ಸಾಯಂಕಾಲ ಊರ ಹತ್ರ ಬಂದಾಗ ಜನಗಳೆಲ್ಲ ಮಠಕ್ಕೆ ಬರ್ತಾ ಇದ್ರು. ಸ್ವಾಮೀಜಿಗಳು ತೀರೋಗಿದ್ದಾರೆ, ಯಾರೋ ಯಾಕೆ ಹೋಗ್ತೀರಿ ಮಠಕ್ಕೆ ಇಷ್ಟು ಜನ ಇಲ್ಲ ಅಂತ ಕೇಳಿದಾಗ, ಗುರುಗಳು ನಿಮ್ಮ ಗುರುಗಳು ನಿಮ್ಮ ಗುರುಗಳು ಸತ್ತೋಗ್ಬಿಟ್ರು ಅಂತ ಅವ್ರು ಒಂಥರ ಚೇಡಿಸ್ದಂಗೆ ಅಯ್ಯೋ ಅಂದ್ಬಿಟ್ಟು ಅವರು ಮನೆಗೆ ಹೋಗದೆ ಆ ಗಾಡಿನ, ಎತ್ತಿನ ಗಾಡಿನ ಮನೆಗೆ ಕಳಿಸ್ಬಿಟ್ಟು ಇವ್ರು ಹಿಂಗೆ ಬಂದರು. ಹೊಳೆ ಹತ್ರ ಬಂದಾಗ ಅವ್ರು ಇನ್ನೂ ಸತ್ತಿರ್ಲಿಲ್ಲ. ಸತ್ತೋಗ್ತೀನಿ ಅಂತ ಅನೌನ್ಸ್ ಮಾಡಿ ಇಷ್ಟೆಲ್ಲ ಜನ, ಆಗಲೇ ಅದು ರೈಟಿಂಗ್ ಇದೆ, 2000 ಜನ ಸೇರಿದ್ರಂತೆ. ಆಗ ಎಲ್ಲಿ ಬರಲಿಲ್ಲ ಬರಲಿಲ್ಲ ಅಹಮದ್ ಸಾಹೇಬರು ಅಂತ ಆ ಗುರುಗಳು ಕಾಯ್ತಾ ಇದ್ರು. ಇವರು ಹೋಗಿ ನಮಸ್ಕಾರ ಮಾಡಿದಾಗ, ಯಾಕೋ ಬರಲಿಲ್ಲ ನೀನು, ಬೆಳಗ್ಗೆಯಿಂದ ಜನ ಎಲ್ಲ ಬಂದರೆ ನಾನು 4:30ಗೆ ಹೊರಟೋಗ್ತೀನಿ, ನಾನು ಶಿವಲೋಕಕ್ಕೆ ಹೋಗ್ತೀನಿ, ನಾನು ನನ್ನ ಗುರುಗಳ ಹತ್ರ ಸೇರ್ಕೊತೀನಿ ಅಂದಾಗ ಇವರು ಕಣ್ಣೀರು ಹಾಕೊಂಡು, ನನಗೆ ಅಂತ ಏನು ತಂದಿದ್ದಲ್ಲ ಎಲ್ಲಿ ಇದು ಅಂತ ಕೇಳಿದ್ರು. ಇವರು ಬಸ್ ಸ್ಟ್ಯಾಂಡ್ಲೇ ಇಳಿದ್ಬಿಟ್ರಲ್ಲ, ಹಾಗಾಗಿ ಮನೆಗೆ ಹೋಗಿ ಅವರು ಸ್ನಾನ ಗೀನ ಮಾಡಿಕೊಂಡು ಅದು ಕರ್ಬೂಜದ ಹಣ್ಣು ಅಂತ ನಮ್ಮ ಗುರುಗಳಿಗೆ ಬಹಳ ಇಷ್ಟ ಅದು. ಅದನ್ನು ತಂದು ನೆಶೆ ಉಂಡೆ ತಂದು ಮಡಗಿ ಟೇಬಲ್ ಮಾಡೋದು. ಇದು ನೈಜ ಘಟನೆ. ನೋಡಿರೋರು 86, 88, 90 ತಲುಪಬೇಕಾದ್ರೆ ಶುಕ್ರವಾರ ಸಾಯಂಕಾಲ ಬರಲಿಲ್ಲ. ಶನಿವಾರ ಸಾಯಂಕಾಲ ಊರ ಹತ್ರ ಬಂದಾಗ ಜನಗಳೆಲ್ಲ ಮಠಕ್ಕೆ ಬರ್ತಾ ಇದ್ರು. ಸ್ವಾಮೀಜಿಗಳು ತೀರೋಗಿದ್ದಾರೆ, ಯಾರೋ ಯಾಕೆ ಹೋಗ್ತೀರಿ ಮಠಕ್ಕೆ, ಎಷ್ಟು ಜನ ಇಲ್ಲ ಅಂತ ಕೇಳಿದಾಗ, ಗುರುಗಳು ನಿಮ್ಮ ಗುರುಗಳು ನಿಮ್ಮ ಗುರುಗಳು ಸತ್ತೋಗ್ಬಿಟ್ರು ಅಂತ ಅವ್ರೊಂಥರ ಚೇಡಿಸ್ದಂಗೆ ಅಯ್ಯೋ ಅಂದ್ಬಿಟ್ಟು ಅವರು ಮನೆಗೆ ಹೋಗದೆ ಆ ಗಾಡಿನ, ಎತ್ತಿನ ಗಾಡಿನ ಮನೆಗೆ ಕಳಿಸ್ಬಿಟ್ಟು ಇವ್ರು ಹಿಂಗೆ ಬಂದರು. ಒಳೆ ಹತ್ರ ಬಂದಾಗ ಅವ್ರು ಇನ್ನೂ ಸತ್ತಿರ್ಲಿಲ್ಲ. ಸತ್ತೋಗ್ತೀನಿ ಅಂತ ಅನೌನ್ಸ್ ಮಾಡಿ ಇಷ್ಟೆಲ್ಲ ಜನ, ಆಗಲೇ ಅದು ರೈಟಿಂಗ್ ಇದೆ, 2000 ಜನ ಸೇರಿದ್ರಂತೆ. ಆಗ ಎಲ್ಲಿ ಬರಲಿಲ್ಲ ಬರಲಿಲ್ಲ ಅಹಮದ್ ಸಾಹೇಬರು ಅಂತ ಆ ಗುರುಗಳು ಕಾಯ್ತಾ ಇದ್ರು. ಇವರು ನಮಸ್ಕಾರ ಮಾಡಿದಾಗ, ಯಾಕೋ ಬರಲಿಲ್ಲ ನೀನು, ಬೆಳಗ್ಗೆಯಿಂದ ಜನ ಎಲ್ಲ ಬಂದರೆ ನಾನು 4:30ಗೆ ಹೊರಟೋಗ್ತೀನಿ, ನಾನು ಶಿವಲೋಕಕ್ಕೆ ಹೋಗ್ತೀನಿ, ನಾನು ನಮ್ಮ ಗುರುಗಳ ಹತ್ರ ಸೇರ್ಕೊತೀನಿ ಅಂದಾಗ ಇವರು ಕಣ್ಣೀರು ಹಾಕೊಂಡು, ನನಗೆ ಅಂತ ಏನು ತಂದಿದ್ದಲ್ಲ ಎಲ್ಲಿ ಇದು ಅಂತ ಕೇಳಿದ್ರು. ಇವರು ಬಸ್ ಸ್ಟ್ಯಾಂಡ್ಲೇ ಇಳಿದ್ಬಿಟ್ರಲ್ಲ, ಹಾಗಾಗಿ ಮನೆಗೆ ಹೋಗಿ ಅವರು ಸ್ನಾನ ಗೀನ ಮಾಡಿಕೊಂಡು, ಅದು ಕರ್ಬೂಜದ ಹಣ್ಣು ನಮ್ಮ ಗುರುಗಳಿಗೆ ಭಾಳ ಇಷ್ಟ ಅದು. ಅದನ್ನು ತಂದು ನೆಶೆ ಉಂಡೆ ತಂದು ಮಡಗಿ ಟೇಬಲ್ ಮಾಡೋದು. ಇದು ನೈಜ ಘಟನೆ. ನೋಡಿರೋರು 86, 88. ಆಗ ನಾನು ಬಹಳ ಹೆಚ್ಚಿನ, ಆಮೇಲೆ ಈ ಮೂಲ ಉದ್ದೇಶ ಇಲ್ಲಿ ಹೊರಗಡೆ ಎಲ್ಲ ಬಂದಿದ್ರು, ಮುಸ್ಲಿಂ ಬಾಂಧವರು ಬಂದಿದ್ದೀರಿ, ಒಂದು ಹೇಳಲೇಬೇಕಾದಂಥ ವಿಚಾರ ಅಂದ್ರೆ ನಮ್ಮೂರವ್ರಿಗೆ ಗೊತ್ತಿದೆ. ನಮ್ಮೂರು ಗುರುಗಳಿಗೆ, ನನ್ನ ಹಿಂದೆ ಇದ್ದಂತಹ ಮೂರನೇ ಇದ್ದಂತಹ ಗುರುಗಳಿಗೆ, ಅವರ ಹೆಸರು ಚನ್ನಮಲ್ಲ ದೇಶಿಕೇಂದ್ರ ಸ್ವಾಮಿಗಳು, ನನಗೆ ಇಮ್ಮಡಿ ಚನ್ನಮಲ್ಲ ಅಂತ ಎರಡನೇವರು ಇಟ್ಟಿದ್ದಾರೆ. ಅವ್ರಿಗೆ ಇಲ್ಲಿ ಅಮ್ಮ ಸಾಹೇಬರು ಅಂತೊಬ್ರು ಪ್ರತಿದಿನ, ಅಹಮದ್ ಸಾಹೇಬರು ಅಂತ ಪ್ರತಿದಿನ ಗುರುಗಳನ್ನ ಭೇಟಿ ಮಾಡ್ತಾ ಇದ್ರು. ಬೆಳಗ್ಗೆ ಒಳೆ ಕಡೆ ಬಂದಾಗ ನಮ್ಮ ಗುರುಗಳನ್ನ ಮಾತಾಡಿಸಿ ಹೋಗೋದು. ಮತ್ತೆ ಇದೇ ತರ ಒಂದು ಅವರ ಸಂಬಂಧ.
ಭಾರತ ದೇಶದ ಚರಿತ್ರೆಯಲ್ಲಿ ಒಬ್ಬ ರಾಜ ತನ್ನ ಮಕ್ಕಳನ್ನ ಒದೆ ಇಟ್ಬಿಟ್ಟು ಯುದ್ಧಕ್ಕೆ ಹೋಗ್ತೀನಿ ಅನ್ನೋರು ಎಲ್ಲೂ ಸಿಕ್ಲಿಲ್ಲ. ಟಿಪ್ಪು ಸುಲ್ತಾನ್ ಅವ ನಿಜವಾಗಿಯೂ ಈ ಲೌಕಿಕ ಸಾಮ್ರಾಜ್ಯದ ಬಗ್ಗೆ ಆಸಕ್ತಿ ಇದ್ದರೆ ಅವನು 1792ನೇ ಇಸ್ವಿಯಲ್ಲಿ ಬ್ರಿಟಿಷರಿಗೆ ಕಾಲಿಗೆ ಬಿದ್ದಿದ್ರೆ ಅವನು ಮೈಸೂರಿನ ಮಹಾರಾಜ ಆಗ್ತಾ ಇದ್ದ. ಅವನ ಪ್ರಾಣ ಕಳ್ತಾ ಇರಲಿಲ್ಲ. ಎಲ್ಲೋ ಒಂದ್ ಕಡೆ ಒಂದು ತತ್ವ, ಒಂದು ನಿಯಮ, ಇದಕ್ಕೋಸ್ಕರ ಬಾಳಿ ಬದುಕಿದವ.
ನೀವು ಕೂಡ ಮಾಡಬೇಕಾಗಿರುವುದು ಈ ದೇಶದ ಸತ್ ಪ್ರಜೆಗಳಾಗಿ ಈ ದೇಶಕ್ಕೆ ನಿಮ್ಮಲ್ಲಿರುವ ಒಳ್ಳೆತನ ಬಹಳ ಅಗತ್ಯವಾಗಿದೆ. ಇವತ್ತು ಯಾರೋ ತಪ್ಪು ಮಾಡ್ತಾರೆ, ಎಲ್ಲರಿಗೂ ಕಪ್ಪು ಮಸಿ ಬಳಿಯುತ್ತಾರೆ, ಅದು ನಿಲ್ಲಬೇಕು. ನಾವು ಬಂದಿದ್ದೀವಿ ಇಲ್ಲಿ, ನೀವು ಯಾರು ದುಷ್ಟರಲ್ಲ, ನೀವು ಯಾರು ಉಗ್ರಗಾಮಿಗಳಲ್ಲ, ನಿಮ್ಮಲ್ಲಿ ಪ್ರೀತಿ ಉಂಟು. ಆ ಪ್ರೀತಿನ ಹಂಚ್ಕೊಳ್ಳೋಕ್ಕೆ ನಮ್ಮನ್ನ ಕರೆದಿರುತ್ತೀರಾ, ನಾವು ನಿಮ್ಮಿಂದ ಸಂತೋಷ ಪಡ್ತಾ ಇದ್ದೇವೆ. ನಾನು ಮತ್ತು ನೀವು ಪ್ರತಿನಿತ್ಯ ನಮ್ಮ ಸೋಮಾರಿತನವನ್ನು ಬಿಟ್ಟು ಈ ದೇಶದ ಏಳಿಗೆಗೋಸ್ಕರ ಕನಿಷ್ಠ ಪಕ್ಷ ಪ್ರಾರ್ಥನೆ ಮಾಡುವ ಮುಖಾಂತರ, ಕನಿಷ್ಠ ಪಕ್ಷ ಇನ್ನೊಬ್ಬರಿಗೆ ನೋವು ಮಾಡದೆ ನಾವು ಬದುಕುವ ಮುಖಾಂತರ ದೇವರು ನಿಮಗೆ ಕೊಟ್ಟಿರುವ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ಮುಗಿಸುವುದಕ್ಕೆ ಪ್ರಯತ್ನ ಮಾಡೋಣ. ಈ ಸಮಯದಲ್ಲಿ ನಮ್ಮನ್ನು ಇಲ್ಲಿಗೆ.